ಬೆಂಗಳೂರಿನಲ್ಲಿ ಆಟೋ ಬುಕ್ ಮಾಡಿದವರಿಗೆ ಬಿಗ್ ಶಾಕ್ ಎದುರಾಗಿದೆ. ಆಪ್ ಆಧಾರಿತ ಆಟೋ ಬುಕ್ ಮಾಡಿದ್ದಾನೆ, ಆದ್ರೆ ಕೋಟಿ ಕೋಟಿ ಚಾರ್ಜ್ ಮಾಡಲಾಗಿದೆ. ಬೆಂಗಳೂರಿನಲ್ಲೇ ನಡೆದಿರುವಂತಹ ಘಟನೆ ಇದು. ಆಟೋ ಬುಕ್ ಮಾಡಿದವನಿಗೆ ಬಿಗ್ ಶಾಕ್ ಎದುರಾಗಿದೆ. ಆಪ್ ಮೂಲಕವಾಗಿ ಆತ ಆಟೋ ಬುಕ್ ಮಾಡ್ತಾನೆ, ಕೋಟಿ ಕೋಟಿ ಚಾರ್ಜ್ ಮಾಡಲಾಗಿದೆ. ಊಬರ್ ಆಟೋ ಬುಕ್ ಮಾಡಿದವನಿಗೆ ಒಂದು ಪಾಯಿಂಟ್ ಮೂರು ಕೋಟಿ ದರ. ಟಿನ್ ಫ್ಯಾಕ್ಟರಿಯಿಂದ koramangala ಕ್ಕೆ ಆಟೋ ಬುಕ್ ಮಾಡಿರ್ತಾನೆ, ಆದ್ರೆ ಒಂದು ಪಾಯಿಂಟ್ ಮೂರು ಕೋಟಿಯನ್ನ ಹಣ ವ್ಯಯಿಸಬೇಕಾಗಿದೆ. ಆಟೋ ಬುಕ್ ಮಾಡಿದ ಆಂಧ್ರಪ್ರದೇಶ ಮೂಲದ ವ್ಯಕ್ತಿ ಪ್ರಯಾಣದ ಬಳಿಕ ಒಂದು ಕೋಟಿ ಮೂರು ಲಕ್ಷದ ಹನ್ನೊಂದು ಸಾವಿರದ ಐವತ್ತೈದು ರೂಪಾಯಿ ಅಂತ ಬಿಲ್ ತೋರಿಸಿದೆ ಪ್ರಯಾಣದ ದರ. ಆಟೋ ಚಾರ್ಜ್ ನೋಡ್ತಾ ಇದ್ದಂತೆ ಪ್ರಯಾಣಿಕ ಸುಸ್ತು ಹೊಡೆದಿದ್ದಾನೆ. ಚಾರ್ಜ್ ವಿಡಿಯೋವನ್ನ ವೈರಲ್ ಮಾಡಿದ್ದಾನೆ ಪ್ರಯಾಣಿಕ. ಆಪ್ ಆಧಾರಿತ ಆಟೋ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಒತ್ತಾಯವನ್ನ ಮಾಡ್ತಿದ್ದಾನೆ. ಇನ್ನೊಂದು ದೃಶ್ಯಗಳಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಒಂದು ಕೋಟಿ ಮೂವತ್ತೊಂದು ಲಕ್ಷದ ಇಷ್ಟು ದೊಡ್ಡ ಮೊತ್ತದ ಬಿಲ್ ಆಗಿರುವಂಥದ್ದು, ಕೋಟಿ ಕೋಟಿ ಚಾರ್ಜ್ ಆಗಿದೆ. ಅಲ್ಲಿ ಊಬರ್ ಆಟೋವನ್ನ ಬುಕ್ ಮಾಡಿರ್ತಾನೆ. ಟಿನ್ ಫ್ಯಾಕ್ಟರಿಯಿಂದ koramangala ಕ್ಕೆ ಅಬ್ಬಬ್ಬ ಅಂತ ಅಂದ್ರೆ ಒಂದ್ ನೂರೈವತ್ತು ರೂಪಾಯಿ ಒಳಗಡೆ ಆಗುತ್ತೆ. ಆದ್ರೆ ಇಲ್ಲಿ
ಅಶೋಕ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಅರ್ಧ ಎಕರೆಗೆ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೋಟಿ ಕೋಟಿ ದುಡ್ಡು ಬಿಲ್ ಬಂದಿರೋದ್ರಿಂದಾಗಿ ಆತ ಶಾಕ್ಗೆ ಒಳಗಾಗಿದ್ದಾನೆ.
కి బుక్ చేసుకుంటే టూ not seven చూపించింది. కానీ నాకు ఇక్కడ ఆటో అతను ఇంకా నా ఫోన్లో కూడా ఎంత షాకింగ్ అమౌంట్ చూపించింది అంటే literally one crore three lakhs amount pay చేయాలి అని చూపించింది. ఇంత అమౌంట్ ఆటో అంటే ఏమైనా టెక్నికల్ గ్లిచ్ ఏంటో తెలియదు, కానీ కస్టమర్ కేర్ వాళ్ళు కూడా ఏమీ రెస్పాండ్ అవ్వట్లేదు. సో అందుకే ఈ వీడియో ప్రూఫ్ లాగా పెట్టుకుంటున్నాను అనమాట. సో ఏమవుద్దో నాకో తెలియదు, ఎంత ఎంత కట్టమంటారు. నేనైతే ఇప్పుడు టూ హండ్రెడ్ అయితే కట్టాను అతనికి. మరి తర్వాత ముందు ముందు ఇది అమౌంట్ ఎంత చూపిస్తుందో నాకు కూడా తెలియదు. సో Tin Factory నుంచి koramangala కి.
ಇದೇ ಘಟನೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ. ಕಿರಣ್ ಸೂರ್ಯ, ಓನ್ ಫ್ಲೈಟ್ ಮಾಡ್ಕೊಂಡು ಹೋಗ್ ಬಂದ್ರು ಇಷ್ಟು ದುಡ್ಡಾಗಲ್ವೇನೋ, ಏನಿ ಗೊಂದಲ ಅಂತ?
ಖಂಡಿತವಾಗ್ಲೂ ಕೂಡ ಟಿನ್ ಫ್ಯಾಕ್ಟರಿಯಿಂದ ಏನೊಂದು koramangala ಕ್ಕೆ ಖಾಸಗಿ ಆಪ್ ಆಧಾರಿತ ಒಂದು ಆಟೋದಲ್ಲಿ ಆಂಧ್ರ ಮೂಲದ ವ್ಯಕ್ತಿ ಏನಿದ್ದಾನೆ ಅವನೊಂದು ಆಟೋನ ಬುಕ್ ಮಾಡಿಕೊಂಡು koramangala ಕ್ಕೆ ಬರಬೇಕಾಗಿತ್ತು. ಈ ಸಂದರ್ಭದಲ್ಲಿ ಆ ಒಂದು ಆಪ್ ನಲ್ಲಿ ಇನ್ನೂರ ಏಳು ರೂಪಾಯಿ ದರವನ್ನ ತೋರಿಸಿತ್ತು. ಆತ ಕೂಡ ಬುಕ್ ಮಾಡ್ಕೊಂಡಿದ್ದ, ಟಿನ್ ಫ್ಯಾಕ್ಟರಿಯಿಂದ koramangala ಕ್ಕೆ ಬರಬೇಕಾಗಿತ್ತು ಅನ್ನೋಂಥ ನಿಟ್ಟಿನಲ್ಲಿ ಆತ ಕೂಡ ಅಲ್ಲಿಂದ ಒಂದು ಪ್ರಯಾಣವನ್ನು ಬೆಳೆಸಿದ್ದ. ಪ್ರಯಾಣವನ್ನು ಬೆಳೆಸಿದ ನಂತರದಲ್ಲಿ ಆತನಿಗೆ ಈಗಾಗಲೇ ಒಂದು ಕೋಟಿ ಮೂರು ಲಕ್ಷ ರೂಪಾಯಿ ಬಿಲ್ ಕೂಡ ಬಂದಿರುವಂತದ್ದು. ಅದಾದ ನಂತರದಲ್ಲಿ ಆತ ಶಾಕ್ ಕೂಡ ಆಗಿದ್ದ. ಕಸ್ಟಮರ್ ಕೇರ್ಗೆ ಕಾಲನ್ನು ಕೂಡ ಮಾಡಿ ಈ ವಿಚಾರವನ್ನು ತಿಳಿಸಿದ್ದ. ಆದ್ರೆ ಯಾರು ಕೂಡ ಇಲ್ಲಿವರೆಗೂ ಸ್ಪಂದಿಸಿಲ್ಲ. ಸ್ಪಂದಿಸದ ಕಾರಣಕ್ಕಾಗಿ ನನಗೆ ಸಾಕಷ್ಟು ಶಾಕ್ ಉಂಟಾಗಿತ್ತು. ಕಾರಣ ಏನು ಅಂತ ಹೇಳಿದ್ರೆ, ನಾನು ಬಂದಿರುವಂತದ್ದು ಕೇವಲ ಇನ್ನೂರ ಏಳು ರೂಪಾಯಿ ಜರ್ನಿ ಅಷ್ಟೇ. ಟಿನ್ ಫ್ಯಾಕ್ಟರಿಯಿಂದ koramangala ಕ್ಕೆ ಮಾತ್ರ ನಾನು ಪ್ರಯಾಣವನ್ನು ಬೆಳೆಸಿದ್ದು. ಒಂದು ಕೋಟಿಯಷ್ಟು ಬಿಲ್ ಬಂದಿರುವಂತದ್ದು. ಈಗಾಗಲೇ ಆ ಡ್ರೈವರ್ಗೆ ನಾನು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಆತ ಮಾತಾಡಿರುವಂತ ಮತ್ತೆ ಆತನಿಗೆ ಬಂದಿರುವಂತ ಒಂದು ಬಿಲ್ನ ಮೂಲಕವಾಗಿ ಈಗಾಗಲೇ ಕೂಡ ವಿಡಿಯೋ ಮತ್ತೆ ಫೋಟೋವನ್ನ ಅಪ್ಲೋಡ್ ಮಾಡಿರುವಂತದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಕೂಡ ಕಂಪನಿ ಯಾವುದೇ ತರವಾದಂತ ರೆಸ್ಪಾಂಡ್ ಮಾಡಿಲ್ಲ ನನಗೆ. ಇದೇ ತರದ್ದಾದ್ರೆ ಬೇರೆ ಬೇರೆ ಒನ್ ಟು ಡಬಲ್ ದುಡ್ಡಾದ್ರೆ ಬೇರೆ ಯಾರಾದ್ರೂ ಅಂದ್ರೆ ಈಗಾಗಲೇ ಇನ್ನೂರು ರೂಪಾಯಿ ಬಂದಿರುವಂತ ಜಾಗದಲ್ಲಿ ಐನೂರು ರೂಪಾಯಿ ಆಗ್ಬೋದು, ಸಾವಿರ ರೂಪಾಯಿ ಆಗ್ಬೋದು, ಈ ತರದ ರೀತಿಯಲ್ಲಿ ಸಾಕಷ್ಟು ಖಾಸಗಿ ಈ ಒಂದು ಅಗ್ರಿಗೇಟರ್ ಲೈಸೆನ್ಸ್ ಪಡೆದಿರುವಂತ ಮತ್ತೆ ಆಪ್ ಆಧಾರಿತ ಕಂಪನಿಗಳ ಮೂಲಕವಾಗಿ ಆ ಪ್ರಯಾಣಿಕರಿಗೆ ಒನ್ ಟು ಡಬಲ್ ದರ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಕೂಡಲೇ ಇಂಥ ಆಪ್ಗಳ ವಿರುದ್ಧವಾಗಿ ಸಂಬಂಧಪಟ್ಟ ಇಲಾಖೆಯವರು ಗಮನ ಹರಿಸಬೇಕು ಒಂದು. ಎರಡನೇದಾಗಿ ಏನಾದ್ರೂ ಈ ಒಂದು ಆಪ್ ನಲ್ಲಿ ಸಮಸ್ಯೆ ಅಂದ್ರೆ ತಾಂತ್ರಿಕ ದೋಷದಿಂದ ಈ ತರ ಆಗಿದ್ರೆ, ನಾನೇನು ಬುಕ್ ಮಾಡಿದಂತ ಸಂದರ್ಭದಲ್ಲಿ ಇನ್ನೂರ ಏಳು ರೂಪಾಯಿ ದರ ತೋರಿಸ್ತಿತ್ತು, ಅದನ್ನ ಕಸ್ಟಮರ್ ಕೇರ್ ಅವರು ಸಪೋರ್ಟ್ ಮಾಡಿಲ್ಲ, ಕಸ್ಟಮರ್ ಕೇರ್ ಇಂದ ನನಗೆ ಒಂದು ಸಹಾಯಕ್ಕೆ ಧಾವಿಸಬೇಕಾಗಿತ್ತು. ಆದ್ರೆ ನಾನು ಈ ವಿಚಾರವನ್ನ ಸಂಪೂರ್ಣವಾಗಿ ಅವರ ಗಮನಕ್ಕೆ ತಂದಿದ್ದೇನೆ. ಆದರೂ ಇಲ್ಲಿವರೆಗೂ ಕೂಡ ಯಾವುದೇ ತರವಾದಂತ ಸಹಾಯಕ್ಕೆ ಧಾವಿಸಿಲ್ಲ. ಒಂದು ವೇಳೆ ಏನಾದ್ರು ಜಾಸ್ತಿ ದರ ಬಂದು ಬೇರೆ ಬೇರೆ ದೂರದ ಪ್ರಯಾಣ ಮಾಡಿದಂತ ಸಂದರ್ಭದಲ್ಲಿ ಅಂದ್ರೆ ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಈ ತರ ಮಾಡಿದಂತ ಸಂದರ್ಭದಲ್ಲಿ ಜಾಸ್ತಿ ದರ ಏನಾದ್ರು ಬಂದ್ರೆ ಪ್ರಯಾಣಿಕ ಮತ್ತೆ ಆಟೋ ಚಾಲಕರ ನಡುವೆ ಸಾಕಷ್ಟು ಗಲಾಟೆಗಳಾಗುವಂತ ಸಂದರ್ಭ ಸಂದರ್ಭಗಳು ಕೂಡ ಇರುತ್ತೆ. ಸೊ ಆ ಕಾರಣಕ್ಕಾಗಿ ಇದನ್ನ ಕೂಡಲೇ ಬಗೆಹರಿಸಬೇಕು ಅಂತೇಳಿ ಈಗಾಗಲೇ ಆತ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಹಾಕೊಂಡಿರುವಂತದ್ದು. ಈ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಿರುವಂತದ್ದು. ಖಾಸಗಿ ಆಧಾರಿತ ಆ್ಯಪ್ಗಳೇನಿದ್ದಾವೆ ಪ್ರಯಾಣಿಕರನ್ನ ದರೋಡೆ ಮತ್ತೆ ಸುಲಿಗೆ ಮಾಡ್ಲಿಕ್ಕೆ ಮುಂದಾಗ್ತವೆ. ಈ ತರ ಒನ್ ಟು ಡಬಲ್ ದುಡ್ಡನ್ನ ಪೀಕುವಂಥದ್ದು ವಿಪರೀತವಾಗಿ, ಅಂದ್ರೆ ಪೀಕ್ ಅವರ್ಸ್ ನಲ್ಲಿ ಸರ್ಚಾರ್ಜ್ ಅನ್ನುವಂಥದ್ದು, ಪೀಕ್ ಅವರ್ ನಲ್ಲಿ ಒನ್ ಟು ಡಬಲ್ ತ್ರಿಬಲ್ ಈ ತರದೆಲ್ಲವನ್ನೂ ಕೂಡ ಪಡ್ಕೊಳ್ಳಿಕ್ಕೆ ಮುಂದಾಗ್ತಿದ್ದಾರೆ ಅನ್ನುವಂಥದ್ದು.
ಸೊ ಫೈನಲಿ ಕಿರಣ್, ಎಷ್ಟು ಪೇ ಮಾಡಿದ್ದಾರೆ ಆಟೋದವರಿಗೆ ಅಂತ ಅವರು?
ಈಗಾಗಲೇ ಆತ ಇನ್ನೂರ ಏಳು ರೂಪಾಯಿನ ಈಗಾಗಲೇ ಅವನಿಗೆ ಏನ್ ತೋರಿಸ್ತಾ ಇತ್ತು ಅಂದ್ರೆ ಟಿನ್ ಫ್ಯಾಕ್ಟರಿಯಿಂದ koramangala ಕ್ಕೆ ಇನ್ನೂರ ಏಳು ರೂಪಾಯಿ ಏನ್ ದರ ಇತ್ತು, ಆ ಇನ್ನೂರ ಏಳು ರೂಪಾಯಿ ದರವನ್ನ ಈಗಾಗಲೇ ಕೂಡ ಆತ ಪೇ ಮಾಡಿರುವಂತದ್ದು. ಅದೇ ಈ ಬಿಲ್ ಏನು ಬಂದಿತ್ತು, ಈ ಬಿಲ್ನ ಆತ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ತನ್ನ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಶಕುಂತಲಾ.
ಧನ್ಯವಾದ ಕಿರಣ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.